Hi, welcome back to my YouTube channel. ನೀವು ನೋಡ್ತಿದ್ದೀರಾ ಖುಷಿ ವ್ಲಾಗ್ ಕನ್ನಡ. ಯಾರೆಲ್ಲ ಹೊಸಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಮನೆಯವರು ಡ್ಯೂಟಿಗೆ ಹೋದರು, ನಮ್ಮ ಪಾಪನೂ ಸ್ಕೂಲ್ಗೆ ಹೋದ್ಲು. ಇವತ್ತು ತಿಂಡಿಗೆ ಚಪಾತಿ ಬೀಟ್ರೂಟ್ ಪಲ್ಯ ಮಾಡಿದ್ದೆ. ಇವಾಗ ಮನೇಲಂತೂ ತುಂಬ ಕೆಲಸ ಐತೆ, ಯಾಕಂದರೆ ಅಲ್ಲೊಂದು ಇಲ್ಲೊಂದು ಎಲ್ಲ ಇಟ್ಟಾಡ್ತೈತೆ. ಪಾಪು ಮಲ್ಕೊಂಡವನೆ, ಎಷ್ಟು ಕೆಲಸ ಆಗುತ್ತೋ ಅವನು ಎದ್ದೋಳು ಅಷ್ಟೆಲ್ಲ ಅಷ್ಟು ಕೆಲಸ ಮಾಡ್ತೀನಿ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಮೊಬೈಲ್ ಹಾಕೋ ಸ್ಟ್ಯಾಂಡನ್ನ ಒಡೆದಾಕ್ಬಿಟ್ಟಿದ್ದೀನಿ. ಅದಕ್ಕೆ ಒಂದಷ್ಟು ನಮ್ಮ ಮನೆಯವರು ಬೈದರು. ಆ ಸ್ಟ್ಯಾಂಡ್ ಬುಕ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ಬುಕ್ ಮಾಡಿಲ್ಲ. ಹೆಂಗೋ ನಾನೇ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಅವ್ರಿಗೆ ಹೇಳೋದು, ಅವ್ರ ಕೈಲಿ ಬೈಸ್ಕೊಳ್ಳೋದು ಇದೆ ನಮ್ಮ ಹೆಣ್ಮಕ್ಳು ಪಾಡು. ನಿಮ್ಮ ಮನೇಲೂ ಇದೇ ಥರನ ಕಮೆಂಟ್ ಮಾಡಿ. ಈ ಥರ ಎಲ್ಲ ವೀಡಿಯೋ ಮಾಡೋದು ಬೇರೆ ಥರ ಅದು ಇದು ಅಂತ ಎಲ್ಲ ಹೇಳ್ತಾರೆ. ನಿಮ್ಮ ಮನೇಲೂ ವೀಡಿಯೋ ಮಾಡಬೇಕಾದ್ರೆ ಇದೇ ಥರ ಹೇಳ್ತಾರೆ. ಮತ್ತು ನಾನು ಯಾವ ಥರ ವೀಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿ. ಕೆಲಸ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಕೆಲಸ ಆಗಲ್ಲ, ನೀವೇ ನೋಡ್ತಾ ಇರಿ. ಮಾತು ಮುಂಚೆ ಹೇಳ್ತಾ ಇರ್ತಾರೆ, ಮನೇಲಿ ಏನು ಕೆಲಸ ಮಾಡ್ತೀರಾ, ಮನೆ ಕೆಲಸ ತಾನೇ, ಮನೇಲಿ ಮಾಡ್ಕೊಂಡಿರೋಕ್ಕಾಗಲ್ವಾ ಅಂತ ಹೇಳ್ತಾರೆ ಆಚೆ ಕಡೆ ಕೆಲಸ ಮಾಡೋರು. ಮನೇಲಿ ಕೆಲಸ ಮಾಡೋಷ್ಟರಲ್ಲಿ ಅದು ಚಿಕ್ಕ ಮಕ್ಳು ಇರ್ತಾವಲ್ಲ, ಅಂಥವ್ರ ಮನೇಲಂತೂ ಏನೂ ಕೆಲಸ ಮಾಡೋಕ್ಕಾಗಲ್ಲ. ಎರಡು ನಿಮಿಷ ಕೆಲಸ ಮಾಡೋದೇ ಹೆಚ್ಚು, ಅಷ್ಟೊತ್ತಾಗಲೇ ಮಕ್ಕಳು ಎದ್ದೇ ಬಿಟ್ಟಿರ್ತವೆ. ನಿಜ ಅಲ್ವಾ ಫ್ರೆಂಡ್ಸ್? ಇದೇನೋ ಗೊತ್ತಾ ಫ್ರೆಂಡ್ಸ್, ಡ್ರೈ ಫ್ರೂಟ್ಸು. ಇದು ಮಖಾನ, ನಿಮಗೂ ಗೊತ್ತಿರುತ್ತೆ, ನಾನೊಂದ್ಸತಿ ಹೇಳ್ತಿದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಸರಿ ಮಾಡೋಣ ಅಂತ, ಸರಿ ಪೌಡ್ರು ಖಾಲಿ ಆಗೋಗಿತ್ತು, ಸರಿ ಮಾಡೋಣ ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ಇದು ಬಾದಾಮಿ, ವಾಲ್ನಟ್, ಇಷ್ಟಕ್ಕೂ ಎಲ್ಲಿ ಇಷ್ಟೇ ತೊಗೊಂಡಿರೋದು. ಇದು ಎಷ್ಟು ಗ್ರಾಮ್ ಇದೆ ಅಂತಂದರೆ ನೂರು ಗ್ರಾಮ್ ಇದೆ ಫ್ರೆಂಡ್ಸ್. ಇದು ನೂರು ಗ್ರಾಮ್, ಇದು ನೂರು ಗ್ರಾಮ್.
ಇದು ಐವತ್ತು ಗ್ರಾಮ್. ಇಷ್ಟಕ್ಕೆ ಬಿಲ್ ಎಷ್ಟಾಗಿದೆ ಗೊತ್ತಾ? ಕಾಣಿಸ್ತಿದ್ಯಾ? ಐನೂರ ಐವತ್ತೊಂದು ರೂಪಾಯಿ. ಅದು ಉಲ್ಟಾ ಕಾಣಿಸ್ತಿದೆ ಅನಿಸುತ್ತೆ ನೋಡಿ. ಐನೂರ ಐವತ್ತೊಂದು ರೂಪಾಯಿ. ನಮ್ಮಂಥ ಮಿಡಲ್ ಕ್ಲಾಸ್ ಜೀವನ ಹೇಗೆ ಮಾಡೋದು? ಮಗುಗೆ ಸರಿ ಮಾಡಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಏನು ಜಾಸ್ತಿ ಹಾಕಲ್ಲ. ಅಂದರೆ ಲಾಸ್ಟು ಟೈಮ್ ನಮ್ಮಮ್ಮನೇ ಮಾಡಿಸ್ಕೊ ಕೊಟ್ಟಿದ್ರು, ಅದು ಸ್ವಲ್ಪ ಹಾಕಿದ್ರು. ಇವಾಗ ಒಂದು ಸ್ವಲ್ಪ ಇದನ್ನೆಲ್ಲ ಮಿಕ್ಸ್ ಹಾಕಿದ್ರೆ, ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿ ತಿಂತಾನೆ ಅಂತ. ಈ ಮಕ್ಕಳಿಗೆ ಸರಿ ತಿನ್ನಿಸೋದಂತೂ ಇನ್ನೂ ಫುಲ್ಲು ಎಲ್ಲ ಕೆಲಸ ಮಾಡ್ಬೋದು, ಅದು ಸರಿ ತಿನ್ನಿಸೋದಂತೂ ಇದ್ದದ್ದು ಆಗೋದೇ ಇಲ್ಲ, ಅಷ್ಟು ಇದು ಮಾಡ್ತವೆ. ನೋಡೋಣ, ಸ್ವಲ್ಪ ಸ್ವಲ್ಪ ಹಾಕಿ ಸರಿ ಮಾಡ್ಸೋಣ ಅಂದ್ಬಿಟ್ಟು ತರಿಸಿದ್ದೀನಿ. ಇನ್ನೂ ಮಾಡಿಸಿಲ್ಲ, ಇವತ್ತು ಮಾಡಿಸ್ಬೇಕು. ಮನೆಯವ್ರು ಬೇಗ ಬರ್ತಾರೆ ಇವತ್ತು ಡ್ಯೂಟಿಯಿಂದ, ಅವರು ಪ್ಯಾಕೇಜ್ ಡ್ಯೂಟಿಗೆ ಹೋಗಿದ್ದಾರೆ. ಇವತ್ತು ಬೇಗ ಬಂದಿದ ತಕ್ಷಣ ಓಡಿಸ್ಕೊಬರ್ಬೇಕು. ಇಷ್ಟಕ್ಕೆ ಐನೂರ ಐವತ್ತೊಂದು ರೂಪಾಯಿ. ನಮ್ಮ ಮನೆ ಒಂದು ದಿನದ ಡ್ಯೂಟಿಲಿ ಡೀಸೆಲ್ ಎಲ್ಲ ಹೋಗಿ ಅದು ಸೇವ್ ಮಾಡೋಕ್ಕೆ ಅಂತ ಇಟ್ಟಿರೋದು ದುಡ್ಡು. ಹಿಂಗೆ ಇದೇ ಥರ ನಮ್ಮ ಜೀವನ, ಮಿಡಲ್ ಕ್ಲಾಸ್ ಜೀವನ. ಬನ್ನಿ ಇವಾಗ ಕೆಲಸ ಮಾಡ್ತೀನಿ, ಹಾಗೇ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್ ನೋಡಿ, ಕೆಲಸನೇ ಮುಗೀತು. ಸ್ವಲ್ಪ ಮನೆ ಒರೆಸ್ಬೇಕಾಗಿತ್ತು, ಅಡುಗೆ ಮನೆ ಒರೆಸ್ದೆ. ಎದ್ಬಿಟ್ಟೆ ನಮ್ಮ ಪಾಪು. ನೆಕ್ಸ್ಟ್ ಏನೂ ಕೆಲಸ ಮಾಡೋಕ್ಕಾಗಲ್ಲ. ಇನ್ನು ಅವ್ನ ಪಾಪುಗೆ ಸರಿ ಮಾಡಿ ತಿನ್ನಿಸ್ಬಿಟ್ಟು, ಅವ್ನು ಸ್ನಾ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು, ಆಮೇಲೆ ಸ್ನಾನ ಮಾಡಿಸಿ ಮಲಗಿಸಿ, ಇನ್ನು ನೆಕ್ಸ್ಟು ನಾನು ಕೆಲಸ ಮಾಡ್ಕೋಬೇಕು. ಮುಕ್ಕಾಲು ಪರ್ಸೆಂಟ್ ಕೆಲಸ ಮುಗಿಸ್ದೆ, ಇವಾಗ ಎದ್ದವನೆ. ನೆಕ್ಸ್ಟು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇದು ನಮ್ಮ ಹಸ್ಬೆಂಡ್ ಬಂದಾದಮೇಲೆ ವೀಡಿಯೋ ಮಾಡ್ತಿರೋದು. ಸಂಜೆ ಈವ್ನಿಂಗ್ ಬ್ಲಾಗ್ ಇದು. ಇದೇನು ಅಂತ ಅಂದ್ಬಿಟ್ಟು ನಮ್ಮ ಮನೆಯವರೇ ಹೇಳ್ತಾರೆ ನೋಡಿ.
ಇದೇನು ಯೂಸು ಅಂದರೆ ಹೊರಗಡೆ ಪಾಪು ಆಯ್ತಲ್ಲ, ಅವನಿಗೆ ಸರಿಗಿರಿ ಮಾಡಿ ತಿನ್ಸೋಕ್ಕೆ ಇದು.
ಹ್ಞೂ ಹ್ಞೂ
ಟೂ ಸಿಲಿಂಡರ್ ಗ್ಯಾಸ್ ಇದು.
ಆ ಸ್ಟವ್ ಹಂಗೆ ಓಪನ್ ಮಾಡಿ.
ಇದು ಸ್ಟವ್. ಪಾತ್ರೆ ಇಟ್ಬಿಟ್ಟು ಮಗಿಗೆ ಸರಿ ಮಾಡಿ ತಿನ್ಸೋದು ಹೊರಗಡೆ ಹೋದಾಗ ನಾವು. ಇದು ಬ್ಯಾಗು ಕ್ಯಾರಿ ಮಾಡೋಕ್ಕೆ. ನೋಡಿದೆ ಸ್ಟವ್.
ಸ್ಟ್ರೆಂತ್ ಆಯ್ತಾ ರೀ ಸರಿ ಮಾಡೋಕ್ಕೆಲ್ಲ?
ಹ್ಞೂ ಏನು ಮಾಮೂಲಿ ಸಿಂಪಲ್ ಆಗಿರೋದು ಇಟ್ ಇಟ್ಕೊಳ್ಳೋದು.
ಒಂದ್ಸತಿ ಹತ್ತಿಸ್ ನೋಡ್ರಿ.
ಅಂಟಿಸೋಣ ಅಂಟಿಸೋಣ. ಇದು ಕೆಳಗಡೆ ಸ್ಟ್ಯಾಂಡ್ ರೆಡಿ ಆಯಿತು ಸ್ಟವ್. ಇಷ್ಟೆ. ಇಲ್ಲಿ ಗ್ಯಾಸ್ ಹಾಕೋದು ಇದು ಐತಲ್ಲ, ಇದು ಓಪನ್ ಮಾಡಿಬಿಟ್ಟು
ಇತ್ರೊಳಗಡೆ
ಹೆಂಗಪ್ಪ ಓಪನ್ ಮಾಡೋದು?
ಇದನ್ನು ತೋರಿಸ್ತಿದ್ದೀರಲ್ಲ, ಇದು ಸಿಲಿಂಡರು, ಅದು ಸ್ಟೌವ್ಗೆ ಫಿಟ್ ಮಾಡೋದು. ಅವ್ರಿಗೆ ಫೋನ್ ಬಂತು, ಫೋನಲ್ಲಿ ಒಂದು ಸ್ವಲ್ಪ ಬ್ಯುಸಿ ಆದರು, ಅದಕ್ಕೆ ನಾನು ಅದು ವೀಡಿಯೋ ಇದು ಮಾಡೋಕ್ಕಾಗಿಲ್ಲ, ವಾಯ್ಸ್ ಕೊಡ್ತಾಯಿದ್ದೀನಿ. ಚಿಕ್ಕ ಮಕ್ಕಳಿರೋ ಮನೇಲಿ ತುಂಬ ಯೂಸ್ ಆಗುತ್ತೆ. ನಿಮಗೂ ಬೇಕು ಅಂದರೆ ತೊಗೊಳ್ಳಿ. ಮೀಶೋದಲ್ಲೂ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ, ಅಮೆಝಾನಲ್ಲೂ ಸಿಗುತ್ತೆ. ತೊಗೊಳ್ಳಿ, ನಿಮಗೂ ಬೇಕು ಬೇಕಾದರೆ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಔಟ್ ಸ್ಟೇಷನ್ ಹೋದಾಗ ಮತ್ತು ಅಲ್ಲಿ ಇಲ್ಲಿ ಹೊರ್ಗಡೆ ಹೋದಾಗ ಒನ್ ಡೇ ಟೂ ಡೇ ಆ ಥರ ಹೋದಾಗ ಸರಿ ಮಾಡೋಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ. ನೀವು ತೊಗೊಳ್ಳಿ. ಇದನ್ನು ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಬ್ಲಾಗಲ್ಲಿ ಸಿಗುವ. ಬಾಯ್.